ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನಿಮ್ಮ R A V I Ravi ಮಾತಾಡ್ತಾ ಇದ್ದೀನಿ. ಹೌದು, ಇವತ್ತಿನ ಒಂದು Gruhalakshmi ಯೋಜನೆಯ ಅಪ್ಡೇಟ್ ಅಲ್ಲಿ ಏನಪ್ಪಾ ಅಂದ್ರೆ ಅಪ್ಡೇಟು ಮೇಯ್ನ್ ಆಗಿ ಈ ಒಂದು Gruhalakshmi ಹಣ ಅನ್ನೋದು ಕಟ್ ಆಗ್ತಾ ಇದೆ ಬ್ಯಾಂಕ್ ಅಲ್ಲೇ. ನೀವು ಬ್ಯಾಂಕ್ ಅಲ್ಲಿ ನಿಮ್ಮ ಒಂದು Gruhalakshmi ಹಣ ಬಂದಿದೆ, ಅದು ನೀವು ತಗೊಂಡಿರಲ್ಲ, ಆದ್ರೂ ಕೂಡ ಅದು ತಗೊಳ್ದೇ ಇದ್ರೆ ಕಟ್ ಆಗ್ತಾ ಇದೆ. ಈ ಒಂದು ಹುಬ್ಬಳ್ಳಿಲಿ ಒಂದು ಒಬ್ಬ ಮಹಿಳೆಗೆ ಏನಾಗಿದೆಯಪ್ಪ ಅಂದ್ರೆ ಬ್ಯಾಂಕಿನಲ್ಲಿ Gruhalakshmi ಹಣ ಬಂದಿದೆ, ಬಟ್ ಬ್ಯಾಂಕಲ್ಲೇ ಕಟ್ಟಾಗಿದೆ. ಏನಕ್ಕೆ ಹಿಂಗಾಗ್ತಿದೆ, ಏನು ಒಂದು ಸಮಸ್ಯೆ ಆಗ್ತಿದೆ, ಆ ನೀವೇನಾದ್ರೂ Gruhalakshmi ಹಣನ ಬ್ಯಾಂಕಲ್ಲೇ ಬಿಟ್ರೆ ಅದು ಬ್ಯಾಂಕಲ್ಲೇ ಕಟ್ಟಾಗ್ಬಿಡುತ್ತಾ ಅನ್ನೋ ಎಲ್ಲ ಒಂದು ಡೌಟ್ ನಿಮ್ಗಿರುತ್ತೆ. ಆ ಆ ಒಂದು ಡೌಟ್ ಅನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣವಾಗಿ ನಿಮ್ಗೆ ಅರ್ಥ ಆಗೋ ರೀತಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಗಂಟ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈಗ ಮೊದಲು ನಡೆದಿರುವಂತ ಘಟನೆನೇ ಹೇಳ್ಬಿಡ್ತೀನಿ. ಹುಬ್ಬಳ್ಳಿಲಿ ಒಬ್ರಿಗೆ ಒಬ್ಬ Gruhalakshmi ಯೋಜನೆಯ ಮಹಿಳೆಗೆ ತಗೊಳ್ಳುವಂತವ್ರಿಗೆ ಅಂತ ಅವ್ರಿಗೆ ಏನಾಗಿದ್ಯಪ್ಪ ಅಂದ್ರೆ ಅವರ ಒಂದು ಅಕೌಂಟ್ ಅಲ್ಲಿ ಅರವತ್ನಾಲ್ಕು ಸಾವಿರ ರೂಪಾಯಿ ಗಂಟ ದುಡ್ಡನ್ನೋದು ಕಟ್ಟಾಗಿದೆಯಂತೆ. ಹೆಂಗೆ ಕಟ್ಟಾಗಿದೆ ಅಂದ್ರೆ ಇವರು Gruhalakshmi ಯೋಜನೆಯ ಒಂದು ಹಣ ಬಂದಿದೆಯೋ ಇಲ್ವಾ ಅಂತ ಇವರ ಒಂದು ಆಧಾರ್ ಕಾರ್ಡ್ ಅನ್ನ ಈಗ ಬ್ಯಾಂಕ್ ಅಲ್ಲಿ ಹೋದ್ರೆ ಏನೂ ಸಮಸ್ಯೆ ಆಗಿಲ್ಲ. ಬ್ಯಾಂಕ್ನವರು ಅಂತ ನಾವು ಹೇಳ್ಕೊಂಡು ಈ ಮಾಮೂಲಿ ಒಂದು ಲ್ಯಾಪ್ಟಾಪ್ ಅನ್ನು ಇಟ್ಕೊಂಡು ಬ್ಯಾಂಕ್ ಕಡೆಯವರು ನಾವು ನೀವು Gruhalakshmi ಬಂದಿದ್ಯೋ ಇಲ್ವಾ ಚೆಕ್ ಮಾಡ್ತೀವಿ, ನಿಮ್ಮ ಒಂದು ಆಧಾರ್ ನಂಬರ್ ಕೊಡಿ ಅಥವಾ ನಿಮ್ಮ ಒಂದು ಆ ತಮ್ಮನ್ನ ಅಂದ್ರೆ ಹೆಬ್ಬೆಟ್ಟನ್ನ ಇಡೀ ಅಂದ್ರೆ ಮಾಮೂಲಿ ಸ್ಕ್ಯಾನ್ ಮಾಡುತ್ತಲ್ಲ ಅದಕ್ಕೆ ಇಡಿ ಅಂತ ಹೇಳಿದ್ದಾರೆ. ಇವರು ಗೊತ್ತಿಲ್ಲದೆ ಹಳ್ಳಿಯವರು ಅಲ್ವಾ, ಗೊತ್ತಿಲ್ಲದೆ ಇಟ್ಟುಬಿಟ್ಟಿದ್ದಾರೆ. ಆದ್ರಿಂದ ಏನಾಗಿದೆ, ಅವರು ಮೋಸ ಮಾಡಿರುವಂತ ಚಾನ್ಸಸ್ ತುಂಬಾ ಇದೆ ಅಂತ ಗೊತ್ತಾಗ್ತಿದೆ. ಬ್ಯಾಂಕ್ ಅವರು ಹೋಗಿ ಕೇಳಿದ್ರೆ ನೀವು ನೀವೇ ದುಡ್ಡು ತಗೊಂಡಿದ್ರ ಅಂತಿದೆ. ಇದು ಹೆಂಗಪ್ಪ ಆಗುತ್ತೆ ಅಂದ್ರೆ, ನೀವು ಒಂದು ಸತಿ ನಿಮ್ಮ ಒಂದು ನೀವು ಈಗೆಲ್ಲ ಯಾವ ರೀತಿ ಡಿಜಿಟಲ್ ಆಗಿದೆ ಅಂದ್ರೆ, ನೀವು ನಿಮ್ಮ ಒಂದು ಓ ಟಿ ಪಿ ನಿಮ್ಮ ಒಂದು ಮೊಬೈಲ್ಗೆ ಏನೊಂದು ನೀವು ಸ್ಕ್ರೀನ್ ಟಚ್ ಮೊಬೈಲ್ ಆರ ಇಟ್ಕೊಳ್ಳಿ ಅಥವಾ ಒಂದು ಕೀಪ್ಯಾಡ್ ಮೊಬೈಲ್ ಆರ ಇಟ್ಕೊಳ್ಳಿ, ನಿಮ್ಮ ಒಂದು ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ ಇದ್ರೆ ಅದಕ್ಕೆ ಓ ಟಿ ಪಿಯನ್ನ ಕಳಿಸ್ತಾರೆ. ಆ ಒಂದು ಓ ಟಿ ಪಿನ ನೀವು ಜಸ್ಟ್ ಬೇರೆಯವ್ರಿಗೆ ಹೇಳಿದ್ರೆ ಸಾಕು, ನಿಮ್ಮಲ್ಲಿರೋ ಅಕೌಂಟ್ ಅಲ್ಲಿರೋ ದುಡ್ಡನ್ನೆಲ್ಲ ಅವರು ಆರಾಮಾಗಿ ಆ ಅವರ ಅಕೌಂಟ್ಗೆ ಅಕೌಂಟ್ ಅಲ್ಲಿ ಇರೋ ದುಡ್ಡನ್ನೆಲ್ಲ ಎತ್ಕೊಬಿಡ್ಬೋದು. ಅಷ್ಟು ಟೆಕ್ನಾಲಜಿ ಮುಂದುವರೆದಿದೆ. ಇನ್ನೊಂದು ಏನಪ್ಪಾ ಅಂದ್ರೆ, ನಿಮ್ಮ ಒಂದು ಬ್ಯಾಂಕ್ಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿರ್ತೀರಾ. ಈ ಬ್ಯಾಂಕ್ ಅವ್ರು ಏನ್ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ನಿಮ್ಮ ಒಂದು ತಮ್ಮು ಅಂದ್ರೆ ಹೆಬ್ಬೆಟ್ ಏನಿದೆ ಅದನ್ನ ಸ್ಕ್ಯಾನ್ ಮಾಡಿದ್ರೆ ಅದು ನೀವೇ ಕನ್ಫರ್ಮ್ ಅಂತ, ಅಂದ್ರೆ ನೀವೇ ದುಡ್ಡನ್ನ ತಗೋತಾ ಇರಿ ತಗೋತಾ ಇದ್ದೀರಾ ಅಂತ. ಅಂದ್ರೆ ನಿಮ್ಮ ಒಂದು ಹೆಬ್ಬೆಟ್ಟನ್ನ ಇಟ್ಟು ಕೂಡ ನೀವು ದುಡ್ಡನ್ನ ತಗೋಬೋದಾಗಿರುತ್ತೆ. ನೀವು ಬ್ಯಾಂಕ್ ಅಲ್ಲೇ ತಗೊಂಡ್ರೆ ಏನೂ ಆಗಲ್ಲ. ನೀವು ಇನ್ ಕೇಸ್ ಈಚೆ ಕಡೆ ನಾವು ಬ್ಯಾಂಕ್ ಅವರು ನಾವು ನಿಮ್ಗೆ annabhagya yojane ಹಣ ಬಂದಿಲ್ಲ ಅಂದ್ರೆ ನೋಡ್ಕೊಡ್ತೀವಿ, Gruhalakshmi ಹಣ ಬಂದಿಲ್ಲ ಅಂದ್ರೆ ನೋಡ್ಕೊಡ್ತೀವಿ, ನಿಮ್ಮ ಒಂದು ಆಧಾರ್ ಕಾರ್ಡ್ ಕೊಡಿ, ನಿಮ್ಮ ಒಂದು ತಮ್ಮನ್ನ ಇಡಿ ಅಂದ್ರೆ ದಯವಿಟ್ಟು ಇಡಕ್ ಹೋಗ್ಬೇಡಿ. ಈ ರೀತಿ ಮಾಡೇನೆ ಅರವತ್ನಾಲ್ಕು ಸಾವಿರ ರೂಪಾಯಿನ ಹುಬ್ಬಳ್ಳಿಯವರ ಒಬ್ರು ಹುಬ್ಬಳ್ಳಿಯವರು ಯಾರೋ ಒಬ್ರು ಮಹಿಳೆ ಕಳ್ಕೊಂಡಿದ್ದಾರೆ. ಆದ್ರಿಂದ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ಮೊದಲನೇದಾಗಿ ನಿಮ್ಮ ಒಂದು ಲಿಂಕ್ ಆಗಿರುವಂತ ಬ್ಯಾಂಕ್ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ಗಳ ಓ ಟಿ ಪಿನ ನೀವು ಯಾರಿಗೂ ಕೂಡ ಕೊಡಬಾರ್ದು. ಓ ಟಿ ಪಿನ ನೀವು ನಾಲ್ಕು ಅಂಕಿ ಓ ಟಿ ಪಿನ ಹೇಳಿದ್ರೆ ಇರುವಂತ ಅಕೌಂಟ್ ಅಲ್ಲಿ ಇರುವಂತ ದುಡ್ಡನ್ನೆಲ್ಲ ಆರಾಮಾಗಿ ದೋಚ್ಕೋಬಹುದು ಈ ಸ್ಕ್ಯಾಮ್ ಮಾಡೋರು. ಸ್ಕ್ಯಾಮ್ ಮಾಡೋರು ತುಂಬಾ ಅಂದ್ರೆ ತುಂಬಾ ಜನ ಇದಾರೆ. ಯಾವ್ಯಾವ ರೀತಿ ಸ್ಕ್ಯಾಮ್ ಇದೆ ಅಂದ್ರೆ ನೀವು ಅದೆಲ್ಲ ಆ, ನೀವು ರಿಸರ್ಚ್ ಮಾಡೋದು ತಿಳ್ಕೊಂಡ್ರೆ ನೀವೇನಾದ್ರೂ ಪ್ರತಿಯೊಂದು ಸ್ಕ್ಯಾಮು ಮಾಡ್ತಾರೆ. ಇಮೇಲ್ ಅಲ್ಲೂ ಕೂಡ ಸ್ಕ್ಯಾಮ್ ಮಾಡ್ತಾರೆ. ಇಮೇಲ್ ಅಲ್ಲೂ ಕೂಡ ಒ ಟಿ ಪಿಗಳನ್ನ ಕಳಿಸಿ ಏನೇನೋ ಸ್ಕ್ಯಾಮ್ ಮಾಡ್ತಾರೆ. ಅದೆಲ್ಲ ಬೇಡ. ನಿಮ್ದು ಏನಾರ ನೀವು ಸ್ಕ್ರೀನ್ ಟಚ್ ಮೊಬೈಲ್ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಈ ವಾಟ್ಸಪ್ ಅಲ್ಲಿ ಒಂದೊಂದು ಮೆಸೇಜ್ಗಳು ಫಾರ್ವರ್ಡ್ ಆಗ್ತಿರ್ತಿದಲ್ಲ, ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಪೂರ್ತಿ ಮೊಬೈಲೇ ಹ್ಯಾಕ್ ಆಗುವಂತ ಚಾನ್ಸಸ್ ಇರುತ್ತೆ. ಆದ್ರಿಂದ ತುಂಬಾ ಇಲ್ಲಿ ಏನಾಗ್ತಿದೆ ಅಂದ್ರೆ ತುಂಬಾ ಇನ್ಫಾರ್ಮೇಶನ್ ಜಾಸ್ತಿ ಆಗ್ತಿರೋದ್ರಿಂದ ಯಾವ್ದು ನಿಜ ಯಾವ್ದು ಸುಳ್ಳು ಅನ್ನೋದು ತುಂಬಾ ಈಸಿಯಾಗಿ ಗೊತ್ತಾಗಲ್ಲ. ನಾವು ತಾಳ್ಮೆಯಿಂದ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ನಾವು ತಿಳ್ಕೊಬೇಕಾಗುತ್ತೆ. ಇಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಓದಿರಂಗೆ ಇರ್ತಾರೆ, ಎಲ್ಲ ಬ್ಯಾಂಕ್ ಅವ್ರ ತರನೇ ಅನ್ಸ್ತಾರೆ ನೋಡಿದ್ರೆ. ಈಗ ಎಲ್ಲಾರು ಸಿಟಿ ಅವ್ರ ತರಾನೇ ಕಾಣ್ತಾರೆ. ಈ ಹಳ್ಳಿಯವ್ರು ಏನ್ ಅನ್ಕೋತಾರೆ, ಎಲ್ಲಾರು ಸಿಟಿ ಅವ್ರ ತರಾನೇ ಕಾಣ್ತಾರೆ, ಅವರು ಬ್ಯಾಂಕ್ ಅವರೇ ಇರ್ಬೇಕು ಅಂತ ಅನ್ಕೋತಾರೆ. ಬಟ್ ಅವರು ನಿಜವಾಗ್ಲೂ ಬ್ಯಾಂಕ್ ಅವರೇ ಇಲ್ವಾ ಅಂತ ಇನ್ನೂ ಒಂದ್ಸತಿ ನೀವು ಪರೀಕ್ಷೆನ ಮಾಡ್ಬೇಕಾಗುತ್ತೆ. ಜೊತೆಗೆ ಈಗ Gruhalakshmi ಐದನೇ ಕಂತಿನ ಹಣನೂ ಕೂಡ ಬಿಟ್ಟಿದ್ದಾರೆ. ನಿಮ್ಮ ಒಂದು ಈಗಾಗ್ಲೇ ಎಷ್ಟೊಂದ್ ಜನಕ್ಕೆ ಐದನೇ ಕಂತಿನ ಹಣನೂ ಕೂಡ ಬಂದಿದೆ. ಇದನ್ನ ನೀವು ಯಾವುದೇ ಕಾರಣಕ್ಕೂ ನೀವು ಬ್ಯಾಂಕ್ಗೆ ಹೋಗಿ ತಗೊಳ್ಳಿ. Gruhalakshmi ಹಣ ಏನಾದ್ರೂ ನಿಮ್ಗೆ ಬರ್ಬೇಕು, ಮತ್ತೊಂದು ಬಂದಿಲ್ಲ ಏನೇ ಕೇಳಬೇಕು ಅಂದ್ರು ಡೈರೆಕ್ಟ್ ನಿಮ್ದು ಯಾವೊಂದು ಬ್ಯಾಂಕಲ್ಲಿ ಅಕೌಂಟ್ ಮಾಡ್ಸಿರ್ತೀರಾ ಅಲ್ಲೇ ಹೋಗಿ. ಬ್ಯಾಂಕ್ ಅವ್ರು ಯಾವುದೇ ಕಾರಣಕ್ಕೂ ನಿಮ್ಗೆ ಫೋನು ಕೂಡ ಮಾಡಲ್ಲ. ಏನೇ ವಿಷಯ ಇದ್ರು ಅವರು ಬ್ಯಾಂಕಿಗೆ ಬನ್ನಿ, ಬ್ಯಾಂಕಲ್ಲೇ ಮಾತಾಡೋಣ ಅಂತಾರೆ ಹೊರತು ನಿಮ್ಗೆ ಫೋನ್ ಮುಖಾಂತರ ಒ ಟಿ ಪಿ ಹೇಳಿ ಅಥವಾ ನಿಮ್ದು ಆಧಾರ್ ಕಾರ್ಡ್ ನಂಬರ್ ಹೇಳಿ ಅಂತ ಯಾವೇ ಯಾವುದೇ ಒಂದು ಬ್ಯಾಂಕ್ ಅವರು ಕೇಳಂಗೆ ಇಲ್ಲ. ಆ ರೀತಿ ರೂಲ್ಸ್ ಇರೋದು. ಆದ್ರಿಂದ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ದಯವಿಟ್ಟು ನಿಮ್ದು ಒಂದು Gruhalakshmi ಹಣ ಬಂದಿಲ್ವಾ ಚೆಕ್ ಮಾಡ್ಬೇಕಾ, ದಯವಿಟ್ಟು ಬ್ಯಾಂಕ್ ಹೋಗಿ ಅಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅವರು ಚೆಕ್ ಮಾಡ್ಕೊಡ್ತಾರೆ. ಒಂದ್ ಎರಡ್ ನಿಮಿಷ ಲೇಟ್ ಆಗ್ಬೋದು, ಬಟ್ ನಿಮ್ಮ ಬ್ಯಾಂಕ್ ಅಲ್ಲಿ ಬೇರೆ ದುಡ್ಡು ಇರ್ತೀರ ಇಟ್ಟಿರ್ತೀರಲ್ಲ Gruhalakshmi ಹಣ ಬಿಟ್ಟು ಅದು ಸೇಫ್ ಆಗಿರುತ್ತೆ. ಇನ್ನು ನೀವು ಎರಡನೇ ಕ್ವಶನ್ ಕೇಳ್ಬೋದು, Gruhalakshmi ಹಣ ಬಂದಿರೋದನ್ನ ನೀವು ಅಲ್ಲೇ ಬಿಟ್ರೆ ಏನೂ ಆಗಲ್ವಾ ಅಂತ. ಖಂಡಿತವಾಗ್ಲೂ ಏನೂ ಆಗೋಲ್ಲ. ನೀವು ಈಗ ಎಷ್ಟೊಂದ್ ಜನ ಏನಂತ ಥಿಂಕ್ ಮಾಡ್ತಾರೆ ಅಂದ್ರೆ, ಈಗ ಎರಡ್ ಸಾವಿರ ಬರ್ತಾ ಇದೆ, ಒಂದ್ ಐದು ತಿಂಗಳು ಬಿಟ್ಬಿಟ್ರೆ ಒಂದ್ ಹತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ, ಆಮೇಲೆ ತಗೊಳ್ಳೋಣ ಹತ್ತು ಸಾವಿರ ಒಟ್ಟಿಗೆ ಅಂತ. ಹೌದು, ನೀವು ಆ ಹತ್ತು ಸಾವಿರ ಎರಡ್ ಸಾವಿರ ನೀವು ತಗೊಳ್ದೇ ಇದ್ರು ಕೂಡ ನಿಮ್ಮ ಅಕೌಂಟಲ್ಲೇ ಇರುತ್ತೆ. ಒಂದು ತಿಳ್ಕೊಳ್ಳಿ, ಈಗ ನಾನು ನಿಮ್ಮ ಒಂದು ಅಕೌಂಟ್ಗೆ ಒಂದ್ ರೂಪಾಯಿ ದುಡ್ಡು ಹಾಕಿದ್ರೆ ನೀವೇ ಪರ್ಮಿಷನ್ ಕೊಡಬೇಕು. ಅಂದ್ರೆ ನೀವು ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಮ ಅಕೌಂಟ್ ಇಂದ ದುಡ್ಡು ಕಟ್ಟಾಗೋಂಗೆ ಇಲ್ಲ. ಇನ್ ಕೇಸ್ ನೀವೇನಾದ್ರೂ ಲೋನ್ ತಗೊಂಡಿದ್ರೆ, ನಿಮ್ಮ ಅಕೌಂಟ್ ಇಂದ ಏನಾದ್ರೂ ನೀವು Gruhalakshmi ಅಕೌಂಟ್ಗೆ ಲಿಂಕ್ ಮಾಡಿಸಿರ್ತೀರಲ್ಲ, ಅದರಿಂದ ಲೋನು ಮತ್ತೆ ಇ ಎಂ I ನ ತಗೊಂಡಿದ್ರೆ ಅದು ಆಟೋಮೆಟಿಕ್ ಆಗಿ ಬ್ಯಾಂಕ್ ಅವರು ಲೋನು, ನೀವು ಬ್ಯಾಂಕ್ ಅವರಲ್ಲಿ ಲೋನು ಅಥವಾ ಇ ಎಂ I ಮಾಡಿಸಿದ್ರೆ ಅವರು ಬ್ಯಾಂಕ್ ಅವರು ಆ ದುಡ್ಡು ಈ ದುಡ್ಡು ಅಂತ ನೋಡಲ್ಲ, ನಿಮ್ಮ ಅಕೌಂಟ್ ಅಲ್ಲಿ ಯಾವ ದುಡ್ಡು ಇರುತ್ತೆ ಅದನ್ನ ಇ ಎಂ I ಆಗಿ ಕಟ್ ಮಾಡ್ಕೋತಾರೆ. ಇದೊಂದು ಮಾತ್ರ, ಇದೊಂದು ಕೇಸಲ್ಲಿ ಮಾತ್ರ ಆ ರೀತಿ ಆಗುತ್ತೆ, ಆಟೋಮೆಟಿಕ್ ಕಟ್ ಆಗುತ್ತೆ ನೀವು ಲೋನ್ ಇ ಎಂ I ಮಾಡ್ಕೊಂಡಿದ್ರೆ. ಇನ್ ಕೇಸ್ ಈಗ ನಾನೇ ಎಕ್ಸಾಂಪಲ್ ಕೊಡ್ತೀನಿ, ಈಗ ನಾನು ಒಂದ್ ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕಿದ್ರೆ ಅಥವಾ ಒಂದ್ ಸಾವಿರ ಹಾಕಿದ್ರೆ ವಿತೌಟ್ ನಿಮ್ಮ ಒಂದು ತಮ್ಮ ಇಂಪ್ರೆಷನ್ ಅಥವಾ ಒ ಟಿ ಪಿ ಮುಖಾಂತರ ನೀವು ದುಡ್ಡನ್ನ ಟ್ರಾನ್ಸ್ಫರ್ ಮಾಡೋಕೆ ಈಗ ನೀವು ನನಗೆ ಟ್ರಾನ್ಸ್ಫರ್ ಮಾಡಬೇಕು ಅಂದ್ರೆ ನಿಮ್ಮ ಒಂದು ಫೋನ್ ಪೇ ಯೂಸ್ ಮಾಡಿರ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಫೋನ್ ಪೇನ ಲಿಂಕ್ ಮಾಡ್ಕೊಂಡಿರ್ತೀರಾ. ನೀವು ನನಗೆ ನಿಮ್ಮ ಒಂದು ಎಂ ಪಿನ್ ಹಾಕಿಟ್ಟಿರ್ತೀರಲ್ಲ, ಆ ಎಂ ಪಿನ್ನು ಅಥವಾ ಬ್ಯಾಂಕ್ ಕಡೆ ಬ್ಯಾಂಕ್ ಕಡೆಯಿಂದ ಬರುವಂತ ಒ ಟಿ ಪಿನ ಹಾಕಿದ್ರೆ ಮಾತ್ರ ನಿಮ್ಮ ಒಂದು ಅಕೌಂಟ್ ಅಲ್ಲಿ ಇರುವಂತ ದುಡ್ಡು ಟ್ರಾನ್ಸ್ಫರ್ ಆಗುತ್ತೆ ಹೊರತು ಇನ್ಯಾವುದೇ ಕಾರಣಕ್ಕೂ ಆಗಲ್ಲ. In case E M I ಮತ್ತೆ ಲೋನ್ ತಗೊಂಡಿದ್ರೆ ಅದು ಆಟೋಮೆಟಿಕ್ ಬ್ಯಾಂಕ್ ಕಡೆಯಿಂದನೇ, ಬ್ಯಾಂಕ್ ಅವರು ನೀವು ಯಾವ ದುಡ್ಡು ಅಂತ ಅವ್ರು ನೋಡಲ್ಲ, ಆ ಡೇಟ್ಗೆ ಇ ಎಂ ಐ ಇರುತ್ತೆ, ಅದು ಆಟೋಮೆಟಿಕ್ ಆಗಿ ಕಟ್ ಆಗ್ತಾ ಹೋಗುತ್ತೆ. ಇದನ್ನ ನೀವು ತಿಳ್ಕೊಬೇಕು. ಇನ್ನು ನೆಕ್ಸ್ಟ್ ಐದನೇ ಕಂತಿನ ಹಣದ್ದು ಹೇಳಿದೀನಿ, ಈಗಾಗಲೇ ಎಷ್ಟೊಂದು ಜನಕ್ಕೆ ಬಂದಿದೆ, ನಿಮಗೂ ಕೂಡ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈಗ ಐದ್ ಐದನೇ ಕಂತಿನ ಹಣಕ್ಕೆ ಅರ್ಜಿ ಹಾಕಿರುವಂತವ್ರು Gruhalakshmi ಯೋಜನೆಗೆ ಅವ್ರಿಗೆ ನೆಕ್ಸ್ಟ್ ತಿಂಗಳು ದುಡ್ಡು ಬರುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು annabhagya yojane ಬಗ್ಗೆ ಮಾತಾಡೋದೇ ಆದ್ರೆ ಇದುವರೆಗೂ ಒಂದು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷ ಕೋಟಿ ಜನಕ್ಕೆ ಅನ್ನಭಾಗ್ಯ ಯೋಜನೆ ಅವರು ಅವರೇ. ಅದರಲ್ಲಿ ಏಳು ಲಕ್ಷ ಜನಕ್ಕೆ ಇನ್ನೂ annabhagya ಯೋಜನೆ ದುಡ್ಡು ಕರೆಕ್ಟ್ ಆಗಿ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ಸಮಸ್ಯೆ ಆಗಿದೆ, ಅದನ್ನ ಸರಿ ಮಾಡ್ತೀವಿ ಅಂತ ಆಹಾರ ಇಲಾಖೆಯವರೇ ಹೇಳಿದ್ದಾರೆ. ಇನ್ನು ಆಹಾರ ಇಲಾಖೆಗೆನೆ ಗೌರ್ಮೆಂಟ್ ಅವ್ರು ವಹಿಸ್ಬಿಟ್ಟಿದ್ದಾರೆ ಪೂರ್ತಿ annabhagya ಯೋಜನೆ ಹಣ ಏನಿದೆ ಅದೆಲ್ಲರಿಗೂ ಕೂಡ ಜನರಿಗೆ ತಲುಪ್ತಿದೆಯೋ ಇಲ್ವೋ ಅಂತ. ನಿಮಗೂ ಏನಾದ್ರೂ ಸಮಸ್ಯೆ ಆದ್ರೆ ನೀವು ಡೈರೆಕ್ಟ್ ಆಗಿ ಈಗ ಆಹಾರ ಇಲಾಖೆಗೆ ಹೋದ್ರೆ ಅಲ್ಲೇ ನಿಮ್ಗೆ ಅವರು ನಿಮ್ಮ ಒಂದು ಸಮಸ್ಯೆನ ಬಗೆಹರಿಸ್ತಾರೆ ಅಂತ ಅಪ್ಡೇಟ್ ಗೊತ್ತಾಗ್ತಿದೆ. ಇದಿಷ್ಟು ಇವತ್ತಿನ ಒಂದು ಅಪ್ಡೇಟ್ ಆಗಿತ್ತು. ಇದೇ ರೀತಿ ನಮ್ಮ ಒಂದು ಚಾನೆಲ್ ಅನ್ನು ನೋಡ್ತಾ ಇರಿ. ಏನೇ ಡೌಟ್ ಇದ್ರು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಒಂದು